ಸರ್ ಇದು ಎಷ್ಟು ತಿಂಗಳಾಗಿದೆ ಕರು?
ಇದು ನಾವು ಕರಿನಾಗೆ ಹೋದ ಸಾರಿ ಮಾಗಡಿ ತಾವು ತಗೊಂಬಂದಿವಿ ಸರ್ ಇದನ್ನ.
ಮಾಗಡಿ.
ಹ್ಞೂ
ಇವು ಎಷ್ಟು ತಿಂಗಳಾಗಿರ್ಬೋದು?
ಇದು ಆಲೆ ಒಂದು
ಒಂದು ವರ್ಷದ ಮೇಲೆ?
ಒಂದೂವರೆ ವರ್ಷ ಅಂದ್ಬಿಡಿ.
ಹ್ಞೂ ಹ್ಞೂ ಇದ್ರ ತಂದೆ ಯಾವುದು ಏನು ಗೊತ್ತಾ ಡೀಟೇಲ್ಸು?
ಇದು ಏನು ಹದಿನೇಳು ಓರಿ ಇದು ಅಂತ ಅಂತಾರೆ ಸರ್.
ಹಳೆ ಓರಿ ಮಗನಾ?
ಹಾಂ, ಹಳೆ ಓರಿ ಮಗ ಅಂತ ಅಂತಾರೆ.
ಮೂರ್ತಿ, ಅಜ್ನಳ್ಳಿ ಮೂರ್ತಿ ಅವ್ರದ್ದು.
ಹಾಂ, ಮೂರ್ತಪ್ಪರ್ದು.
ಹ್ಞೂ ಇದು ಇನ್ನೂ ಟೈಮ್ ಬೇಕು ಅಲ್ಲಿ ಬೀಳಕ್ಕಿದು.
ಇದು ಇದು ಬಿದೆ ಸರ್ ಅಲ್ಲಿ.
ಬಿದ್ದಿದೆಯಾ ಅಲ್ಲೋ?
ಹ್ಞೂ ಹಾಂ, ಇದನ್ನ ಒಂದು ಐದು ಹಸಿ ಬಿಟ್ಟಿದ್ದೀನಿ.
ಹ್ಞೂ. ಹತ್ತಿಸ್ತಾ ಇದ್ದೀರಾ? ಹತ್ತಿಸ್ತೀರಾ ಹಸು ಮೇಲೆ? ಐದು ಹಸುಗೆ.
ಹ್ಞೂ
ಹ್ಞೂ. ಎಷ್ಟು ಹಸು ಬರುತ್ತೆ ಸರ್? ಡೈಲಿ ಬರ್ತಾವ ಇಲ್ಲ ಎರಡು ದಿವಸಕ್ಕೆ ಒಂದ್ಸಲ, ಮೂರು ದಿವಸಕ್ಕೆ ಒಂದು?
ಸಾರ್, ಒಂದೊಂದು ದಿನ ಒಂದೊಂದು ಬರ್ತದೆ, ಒಂದಿನ ಎರಡು ಬರ್ತವೆ, ಒಂದೊಂದು ದಿನ ನಾಲ್ಕು ಐದು ಬರ್ತವೆ. ಒಂದು ಸಮ ಅಲ್ಲ ಸರ್,
ಹ್ಞೂ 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 ಹ್ಞೂ
ಒಂದೊಂದು ದಿನ ಬರೋದೇ ಇಲ್ಲ.
ನೀವು ಒಂದು ವಾರಿನ ಎಷ್ಟು ವರ್ಷ ಇಟ್ಕೊತೀರಾ ಅಂದಾಜು?
ಹಾಂ,
ಲೆಕ್ಕ ಇದೆ ಎಷ್ಟು ವರ್ಷ ಅಂತ ಇಟ್ಕೊತೀರಾ ಇಲ್ಲ ಹಸುಗಳು ಬರ್ತಾ ಇರಂಗೆ ಐದು ವರ್ಷ ಮೂರು ವರ್ಷ ಎಲ್ಲ ಇಟ್ಕೊತೀರಾ?
ಇಲ್ಲ ಸರ್, ನಾನು ಇದು ಇವನ ಕಡೆಯಲ್ಲಿ ಆರಲ್ಲೂ ಕಡೆಯಲ್ಲಿ ಆಗತಕ್ಕ ಕೊಡೋದು.
ಕೊಡಲ್ಲ. ಕಡಿಮೆ ಅಂದ್ರೆ ನಾಲ್ಕೈದು ವರ್ಷ ಇಟ್ಕೊತೀರಾ?
ಹ್ಞೂ, ಇಟ್ಟಂತೆ.
ಹ್ಞೂ. ಮೊಟ್ಟೆ ಎಲ್ಲ ಕೊಡ್ತಾಯಿದ್ದೀರಾ?
ನಾನು ಮೊಟ್ಟೆ ಕೊಡಲ್ಲ ಸರ್, ನಾನು ರೂಢಿ ಮಾಡಿಲ್ಲ.
ರೂಢಿ ಮಾಡಿಲ್ಲ ಯಾವುದಕ್ಕೂ?
ಹ್ಞೂ, ಹಾಲು ಇದು ಈ ತಿಂಡಿ ಕೊಡ್ತಾಯಿದ್ದೆ.
ಹಾಲು ತಿಂಡಿಗಳಷ್ಟೇ.
ಹ್ಞೂ, ಗೋಧಿ ಹಸಿಮೆ ಕೊಡಲ್ಲ.
ಹಾಂ. ಹಸಿ ಮೇವೆಲ್ಲ ಕೊಡ್ತೀರಾ? ಸೀಮೆ ಹುಲ್ಲು, ಜೋಳದ ಕಡ್ಡಿ ಮುಡ್ ಮುಟ್ಸೋದಿಲ್ಲ.
ನಾನು ಅವೆಲ್ಲ ಏನು ಸೋಗ್ಸಲ್ಲ ಸರ್, ಏನಿಲ್ಲ. ರಾಗಿ ಹುಲ್ಲು ಒಂದು ಬಿಟ್ಟರೆ ಅವೆಲ್ಲ ನಾನೇನು ಹಾಕಲ್ಲ ಅವಕ್ಕೆ.
ಹಾಂ, ಕೊಟ್ಟರೆ ಒಳ್ಳೇದಾ ಹಸಿ ಮೇವು?
ಹಸಿ ಮೇವು ಕೊಟ್ಟರೆ ಒಳ್ಳೆ ಸರ್, ಹಸಿನ ಮೇಲೆ ಅಂಥ ಮಂಪಿ ಇರಲ್ಲ.
ಹ್ಞೂ. ಆಮೇಲೆ ಬಣ್ಣ ಕೆಡುತ್ತಾ?
ಬಣ್ಣನ ಕೆಟ್ಟ ಹಸಿಗಳು ಬಂದರೆ ಹಸಿನ ಮೇಲೆ ಅಂಥ ರಾವಳಿಸ್ಕೊಂಡು ಇದು ಮಾಡಲ್ಲ, ರಾಸಿರಲ್ಲ.
ಹಾಂ, ರ್ಯಾಶ್ ಇರಲ್ಲ. ಹ್ಞೂ ಹ್ಞೂ. ಇವಾಗ ಬೇಸಿಗೆಯಲ್ಲಿ ಒಂಥರ ತಿಂಡಿ, ಚಳಿಗಾಲದಲ್ಲಿ ಒಂಥರ ತಿಂಡಿ ಕೊಡ್ತೀರಾ?
ಇಲ್ಲ ಸರ್, ನಾನು ಯಾವ ಸದಾ ಒಂದೇ ತಿಂಡಿ ಒಂದೇ ತಿಂಡಿ
ಒಂದೇ ಥರನೇ. ಹಾಂ. ಹಾಲು ಒನ್ ಟೈಮಾ ಎರಡು ಟೈಮಾ?
ನಾನು ಎರಡು ಟೈಮ್ ಕೊಡ್ತೀನಿ.
ಎರಡು ಟೈಮು. ಇದು ಎರಡರಲ್ಲಿ ಯಾವುದು ತುಂಬ ಚೆನ್ನಾಗಿ ಹೋರಿ ಅಂದರೆ ನಿಮ್ಮ ಪ್ರಕಾರ
ನನಗೆ ಎರಡೂ ಚೆನ್ನಾಗಿರುತ್ತೆ.
ಇಷ್ಟ ಇದೆ? ಹಾಂ. ನಿಮ್ಮ ಹಸುಗಳಿಗೆ ಯಾವ ಹೋರಿ ಬಿಡ್ತೀರಾ?
ನಮ್ಮ ಹಸಿಗೆ ಇವೇ ಬಿಟ್ಟಿರೋದು.
ಎರಡು ಬಿಡ್ತೀರಾ?
ಇವಾಗ ಒಂದು ಇದಕ್ಕೆ ಒಂದು ಕರ ಹುಟ್ಟಿದ್ ನೋಡಿ ಸರ್.
ಹಾಂ ಹಾಂ.
ಹ್ಞೂ
ಇದು ಆಮೇಲೆ ಒಂದು ಹಸುಗೆ ಒಂದ್ಸಲ ಬಿಟ್ಟಾಗ ಒಂದೇ ಹೋರಿ ಬಿಟ್ಟರೆ ಒಳ್ಳೇದಾ, ಎರಡು ಹೋರಿ ಬಿಟ್ಟರೆ ಒಳ್ಳೇದಾ?
ಸರ್, ಅವರು ನಾನು ಅವರು ಎರಡು ಬಿಡು ಅಂದರೆ ಒಂದೊಂದು ಆರು ಎರಡು ಬಿಡ್ತೀನಿ.
ಹಾಂ
ಇಲ್ಲ ಒಂದೊಂದು ಸಾಕು, ಇದು ಇದನ್ನೇ ಬಿಡು ಅಂತಾರೆ ಕೆಲವು ಜನ, ಇದನ್ನ ಬಿಡು ಅಂತಾರೆ.
ಹಾಂ
ಇದನ್ನ ಬಿಡ್ಸ್ಕೊಂಡವ್ರು ಬಿಡ್ಸ್ಕೊಂಡು ಹೋಗ್ತಾರೆ, ಅದನ್ನ ಬಿಡ್ಸ್ಕೊಂಡು ಹೋದ್ರು ಬಿಡ್ಸ್ಕೊಂಡು ಹೋಗ್ತಾರೆ.
ಓಕೆ. ಅಂದರೆ ಎರಡು ಬಿಟ್ಟರು ಕಷ್ಟನಾ ಅದು? ಬಿಟ್ಟರೆ ಒಳ್ಳೇದಲ್ಲ.
ಏನಾಗಲ್ಲ ಸರ್,
ಹ್ಞೂ. ಅಲ್ಲ, ಎರಡರೂ ಬ್ಲಡ್ ಲೈನು ಮಿಕ್ಸ್ ಆಗಿ ಬರುತ್ತೆ ಅಂತಾರೆ ಕೆಲವರು.
ಏನು ಏನಾಗಲ್ಲ ಸರ್, ಏನು ಪರವಾಗಿಲ್ಲ ಸರ್.
ಪರವಾಗಿಲ್ಲ. ಹ್ಞೂ.
ಇಲ್ಲ ಇದಕ್ಕಾದ್ರೂ ಬಿಡ್ತದೆ, ಇಲ್ಲ ಅದಕ್ಕಾದ್ರೂ ಬಿಡ್ತದೆ.
ಅದಕ್ಕೆ ಹಾಂ. ನಿಮ್ಮ ಹತ್ರ ಹುಟ್ಟಿರೋ ಕರುಗಳು ಒಳ್ಳೆ ಇದಕ್ಕೆ ಹೋಗಿದೆಯಾ? ಒಳ್ಳೆ ಬೆಲೆಗೆ ಯಾವ್ದಾದ್ರು ಸೇಲ್ ಮಾಡಿದ್ದೀರಾ?
ಹೋಗಿ
ರೇಸ್ಗೆ, ಕೂಟದ ಎತ್ಗಳಿಗೆ?
ಹೋಗಿ ಸರ್,
ಹ್ಞೂ. ಎಷ್ಟು ಬೆಲೆ ಕೊಟ್ಟಿದ್ದೀರಾ ಅಂದಾಜು?
ನಾವು ಒಂದೂವರೆ ತನಕ ಕೊಟ್ಟಿದ್ವಿ.
ಒಂದೂವರೆ ಲಕ್ಷ ಕರುಲಿ.
ಹ್ಞೂ ಹ್ಞೂ
ನೀವು ಎತ್ತುಗಳೆಲ್ಲ ಸಾಕಲ್ಲ?
ಒಂದೂವರೆ ಮೂರು ನಾಲ್ಕು ನಮ್ಮ ಇವ್ರಿಗೆಲ್ಲ ಕೊಟ್ಟಿದ್ದೀವಿ ಒಂದೂವರೆನ. ಇವರಿಗೆ ಮೊನ್ನೆ ಪಿಕ್ಚರ್ ಇದ್ರೊಳಗಿದ್ರಲ್ಲ ಸರ್,
ಹ್ಞೂ.
ಹಸು ಕೊಟ್ಟಿದ್ದೀವಿ ಆ ದರ್ಶನ್ಗೆ.
ಮೂರುವರೆ ಲಕ್ಷಕ್ಕೆ ಯಾರಿಗೆ? ದರ್ಶನ್ ಅವರು, ಫಿಲಮ್ ಆ್ಯಕ್ಟರ್ಗೆ. ಹಾಂ ಹಾಂ.
ತಿರ್ಗಿ ಅವ್ರ ಅವ್ರ ತವಿನ ತಂದು ನಾನು.